ಒಬ್ಬ ನಿರ್ದೇಶಕ ತಾನೇನು ಮಾಡಬೇಕು ಅಂತ ಇವತ್ತು ಎಷ್ಟೋ ಜನ ಸಿನಿಮಾನೇ ತುಂಬ ಜನ ಗೊತ್ತಿಲ್ಲ. ನಾವು ತುಂಬ ಸಫರ್ ಪಡ್ತಾ ಇದ್ದೀವಿ ಇಂಡಸ್ಟ್ರಿ. ದಯವಿಟ್ಟು ತುಂಬ ಚೆನ್ನಾಗಿ ಮಾಡಿದ್ವಿ. ಟೆಕ್ನಿಕಲಿ ಸಿನಿಮಾ ಕಥೆನೂ ಗೊತ್ತಿಲ್ಲ, ವೆರಿ ಗುಡ್, ತುಂಬ ಚೆನ್ನಾಗಿ ಮಾಡಿದ್ಯಾ. ಶಾರ್ಟ್ ಆಗ್ಬೋದು, ಕಂಟೆಂಟ್ ಆಗ್ಬೋದು, ಆ ಫೀಲ್ ಆಗ್ಬೋದು, ಆ ಗ್ರಾಫಿಕ್ ಕೆಲಸ ಆಗ್ಬೋದು, ಅಚ್ಚುಕಟ್ಟಾಗಿ ನೀನು ಕೆಲಸ ಮಾಡಿದ್ಯಾ. ಇನ್ನೊಬ್ಬ ಇಂಜಿನಿಯರ್ ಅಂತ ನಾನು ಒಪ್ಕೋತೀನಿ. ಪ್ರೊಡ್ಯೂಸರ್ ಅದಕ್ಕೆ ಏನು ಬೇಕು ಒದಗಿಸಿದ್ದಾರೆ, ಆದರೆ ಒಂದು ಲಿಮಿಟ್ ಇರುತ್ತೆ. ಒಂದು ಕಾಫಿ ಎಷ್ಟು ಕೊಡಬೇಕು ಅಷ್ಟು, ತುಂಬ ಮೀರಿದ್ರೆ ಪ್ರೊಡ್ಯೂಸರ್ ಕಷ್ಟ ಆಗ್ಬಿಡ್ತಾನೆ. ಸರ್ ದಯವಿಟ್ಟು ಒಂದು ಮಾತು ಹೇಳ್ತೀನಿ ಪ್ರೊಡ್ಯೂಸರ್ಗೆ, ನಮ್ಮ ಚಂದ್ರವ್ರು ಬೋಬಡಿ ಅವ್ರು ಅಮೆಝಾನ್ಗೆ ಎದ್ಕೊ ಮಾಡಿಸ್ಕೊಡ್ತಾರೆ, ಅವ್ರ ಜೊತೆಲಿ ಇದ್ದು ದಯವಿಟ್ಟು ಮಾಡ್ಕೊಡ್ಬೇಕು. ಹಣ ಇದೊಂಚೂರು ಮಾಡ್ಕೊಡ್ಬೇಕು. ನೀವು ಹೇಳಿದ್ದೀರಾ ಅಲ್ಲ, ನೀವು ಇದೊಂದು ಸತಿ ಮಾಡಿಕೊಡಿ ಮಾತು, ನೀವು ಹೇಳಿದ್ದೀರಾ. ಈ ನಾವು ಈ ಮುಟ್ಟಾಳ್ತನ ನಂಬಿ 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 ಇಂಡಿಯಾ Pan India ಹೋಗ್ತಾ ಇದೀವಿ, ನಾವು ಹಾಳಾಗಿ ಹೋಗ್ತಾ ಇದ್ದೀವಿ. ಪ್ರೊಡ್ಯೂಸರ್ಗಳು ನಂಬೇಡಿ, ಕನ್ನಡ ನಂಬಿ, ನಮ್ಮ ಸಿನಿಮಾ ನಂಬಿ, ನಮ್ಮ ಸಿನಿಮಾ ನಂಬ್ಕೊಂಡಿರ್ಬಾರ್ದು. ನಾವು Pan India ಮಾಡ್ತೀವಿ ಅಂದ್ರೆ ಯಾರು 10 ಪೈಸಾ ಕೊಡಲ್ಲ. ಪಿಕ್ಚರ್ ತುಂಬ ಚೆನ್ನಾಗಿದೆ, ಟೆಕ್ನಿಕಲ್ is very good. ಕಲಾವಿದ್ರು ಅವ್ರು ಚೆನ್ನಾಗಿ, ಅವ್ರನ್ನೆಲ್ಲ ಅದಕ್ಕೆ ಕಲಾವಿದ್ರು ಅಂತ ಇಲ್ಲ, ನಾನೇನು ಆ್ಯಕ್ಟಿಂಗ್ ಮಾಡ್ಬೋದಾಯ್ತು, ಇವ್ರನ್ನ ನೇತಿ ಗಟ್ಟಿ ಕಾಸು ಕೊಟ್ಟು ಒಳ್ಳೆ ಕಲಾವಿದ್ರು ಅಂತ ಕರ್ಕೊಳ್ಳೋದು. ಅವ್ರೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಸಿನಿಮಾ ಬಂದಿದೆ. Cameraman is very good work. ನಮ್ಮ ನಾಯಕ ನಟರು ಭಯ ಬೀಳ್ಬೇಡಮ್ಮ, ಆಮೇಲೆ ನೀನು ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಪ್ರಾಕ್ಟೀಸ್ ಮಾಡು. ತುಂಬ ಶಾಲೆಗಳಿದೆ, ಇವೆಲ್ಲ ಇದೆ. ಮಾಡೋಕ್ಕಿಂತ ಮುಂಚೆ ಒಬ್ಬ ಯೋಚನೆ ಮಾಡಬೇಕು. ಕ್ಯಾಮ್ರಾ ಮುಂದೆ ನರ್ವಸ್ ಆಗ್ತೀವಿ ಅಂದಾಗ ನಾವು ಅದು ಪ್ರಾಕ್ಟೀಸ್ ಮಾಡಬೇಕು. ಒಬ್ಬ ನಿರ್ದೇಶಕನಿಗೆ ಟೆನ್ಷನ್ ಕೊಡ್ಬಾರ್ದು, ಅವನಿಗೆ ಒಂದು ಸತಿ ಎರಡು ಸತಿ ಇದಾಗ್ಬಿಡುತ್ತೆ. ನೀನು ಪ್ರಾಕ್ಟೀಸ್ ಮಾಡು, ನೀನು ಚಿತ್ರರಂಗಕ್ಕೆ ಆಸೆ ಇದ್ದರೆ ನೀನು ಕಲೆ ಕಲಿ, ಹೋಗಿ ಎಲ್ಲರೂ ಕ್ಲಾಸಸ್ ಇದೆ ಎಲ್ಲ ಇದೆ ಮಾಡಿ, ಒಳ್ಳೇದಾಗಲಿ. ಇಲ್ಲಿ ಯಾರೇನು ಅಂತ ಏನೋ ಊಹೆ ಮಾಡೋಕ್ಕಲ್ಲ, ಯಾರು ಬೇಕಾದ್ರೂ ಗೆಲ್ಬೋದು. ನಾನು ಇವತ್ತಿನ ದಿನ ಒಂದೇ ಒಂದು ಕಿವಿ ಮಾತು ಹೇಳ್ಬೇಕು ಅಂದರೆ, ಕರೆಕ್ಟ್ ಟೈಮ್ ಇದು, ರಜೆ ಟೈಮಲ್ಲಿ ನೀವು ರಿಲೀಸ್ ಮಾಡಿ. ಸ್ವಲ್ಪ ಎಲ್ಲ ಪತ್ರಕರ್ತರು ಮತ್ತು ಮಾಧ್ಯಮದವರು ಸ್ವಲ್ಪ ಚೆನ್ನಾಗಿ ಮಾತಾಡಿ. ರಜೆ ಟೈಮ್ ಮಾಡಿದ್ರೆ ಸಿನಿಮಾ ಗೆಲ್ಲೋ ಚಾನ್ಸಸ್ ಇದೆ. ಇಲ್ಲಾಂದರೆ ಎಂತೆಂಥ ಸಿನಿಮಾಗಳು ಪಾಪ ಎಲ್ಲ ಪತ್ರಕರ್ತರು ಡಬ್ಬ ಸಿನಿಮಾನ ಪಾಪ ಚೆನ್ನಾಗಿ ಬರೀತಾರೆ, ಪಾಪ ಅವ್ರು ಏನಕ್ಕೆ ಬಿಟ್ಕೊಡೋಂಗಿಲ್ಲ ನಮ್ಮನ್ನು. ಸಿನಿಮಾ ಚೆನ್ನಾಗಿ ಮಾಡೋರು, ಅದೇನೋ ಒಂದು ಕಂಟೆಂಟ್ ಇದೆ, ಇದೇನೋ ಅಂತ ಪಾಪ ಏನೋ ಬರ್ದು ನಮ್ಮನ್ನು ಇಬ್ಬರಿಸ್ತಾ ಇರ್ತಾರೆ. ಆದರೂ ಜನ ಬರ್ತಾ ಇಲ್ಲ, ತುಂಬ ಕಷ್ಟ ಐತೆ. ರಜೆ ಟೈಮಲ್ಲಿ ನೋಡಿದ್ರೆ ಒಳ್ಳೆ ಟೈಮ್ ಫಿಕ್ಸ್ ಮಾಡಿ ಸಿನಿಮಾ ಮಾಡಿ ಚೆನ್ನಾಗಿ ಹೋಗುತ್ತೆ. ಹಗ್ಗ ನಾವು ನಿಮ್ಮನ್ನು ಎಳೆಯೋಕ್ಕೆ ಪ್ರಯತ್ನ ಮಾಡ್ತೀವಿ, ನಿರ್ಮಾಪಕ ಉರುಳಾಗಬಾರ್ದು ಅಂತ ನನ್ನ ಆಸೆ. ಯಾಕೆಂದರೆ ಇವತ್ತು ತುಂಬ ಇಂಡಸ್ಟ್ರಿ ತುಂಬ ಕಷ್ಟ ಇದೆ. ಯಾಕೆ ನಾನು ಇಂಡಸ್ಟ್ರಿಲಿ ಪ್ರತಿದಿನ ಪ್ರತಿ ಗಳಿಗೆ ಅನುಭವಿಸ್ತಾ ಇದ್ದೀನಿ. ಮೊನ್ನೆ ಅದೇ ಕೇಳಿದೆ ಇಂಡಸ್ಟ್ರಿಗೆ ಕೂತ್ಕೊಂಡು, ನಾನು ಚಿತ್ರರಂಗನ ಮೊದಲೇನಿತ್ತು ಕೋವಿಡ್ ಮುಂಚೆ ಅದೇ ಥರ ಬೇಕು, ಎಲ್ಲರಿಗೂ ಇನ್ಮೇಲೆ ಸಂಬಳ ಸಿಸ್ಟಮ್ ಮಾಡಿ ಅಂತಲೂ ಹೇಳಿದ್ದೀನಿ. ಯಾರು ಪೇಮೆಂಟ್ ಕೊಡೋಕೆ ಆಯ್ತಲ್ಲ, ವರ್ಕೌಟ್ ಆಯ್ತಲ್ಲ. ಒಬ್ಬ ನಿರ್ಮಾಪಕ ಎಲ್ಲದಕ್ಕೂ ಸಾಲಗಾರನ ಆಗ್ತಾ ಇತ್ತು, ಯಾವ ಕಲಾವಿದ್ರು ಆಯ್ತಲ್ಲ, ಯಾವ ಟೆಕ್ನಿಷಿಯನ್ ಆಯ್ತಲ್ಲ. ಅದರಿಂದ ತುಂಬ ಚೆನ್ನಾಗಿ ಬಂದಿದೆ. Technical is very good. ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ಯಪ್ಪ, ನಂಗೆ ಖುಷಿ ಆಯಿತು. ನೀನು ನಾನು ಬಂದು ಭೇಟಿ ಮಾಡು, ಸಿನಿಮಾ ಮಾಡ್ತೀನೋ ಬಿಡ್ತೀನೋ, ನಂಗೆ ತುಂಬ ಖುಷಿ ಆಯಿತು. ಪ್ರೊಡ್ಯೂಸರ್ ಒಳ್ಳೇದಲ್ಲಿ ನಿಮ್ಗೆ ಏನೇ ಇದ್ರೆ ಸಹ ದಯವಿಟ್ಟು ಮುಖಾಂತರ ಹೇಳಿ.